ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಗುರುವಾರದ ದಿನ ಲಕ್ಷ್ಮೀ ವ್ರತಾಚರಣೆ ಮಾಡುವ ಕೊನೆಯ ವಾರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದುವರೆಗೂ ಅಂದರೆ ಈ 3 ವಾರಗಳ ಕಾಲ ಯಾರೆಲ್ಲ ಲಕ್ಷ್ಮೀ ವ್ರತಾಚರಣೆಯನ್ನು ಮಾಡಿಲ್ವೋ ಅಂಥವರು ಈ ದಿನ ಸರಳವಾಗಿ ಆದರೂ ಸರಿಯೇ ಲಕ್ಷ್ಮೀ ವ್ರತಾಚರಣೆಯನ್ನು ಮಾಡಿ ಸ್ನೇಹಿತರೆ. ಖಂಡಿತವಾಗಿ ಅದೃಷ್ಟ ಒಲಿದು ಬರುತ್ತೆ. ಅಮ್ಮನವರ ಅನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಮಾರ್ಗಶಿರ ಮಾಸ ಅಂದರೆ ವಿಶೇಷವಾದ ಶಕ್ತಿಯುತವಾದಂಥ ಮಾಸ. ಈ ಮಾಸ ಅಮ್ಮನವರು ಭೂಮಿ ಮೇಲೆ ಅಂದರೆ ಭೂಲೋಕದಲ್ಲಿ ನಿವಾಸ ಓಡಿರ್ತಾರೆ. ಕಾರ್ತಿಕ ಮಾಸ, ಶ್ರಾವಣ ಮಾಸ ಎಷ್ಟು ವೈಶಿಷ್ಟ್ಯಪೂರ್ಣವಾದಂಥದ್ದು ಅದೇ ರೀತಿ ಮಾರ್ಗಶಿರ ಮಾಸ ಕೂಡ ಹೌದು ಸ್ನೇಹಿತರೆ. ಹಾಗೆ ಈ ದಿನ ಏಕಾದಶಿ ಕೂಡ ಇದೆ, ಸಫಲ ಏಕಾದಶಿ. ಈ ದಿನ ಲಕ್ಷ್ಮೀನಾರಾಯಣರನ್ನ ಪೂಜಿಸೋದ್ರಿಂದ ಅದೃಷ್ಟ ಐಶ್ವರ್ಯ ಕೂಡಿ ಬರುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ತುಂಬ ಸರಳವಾಗಿ ಆದರೂ ಕೂಡ ಲಕ್ಷ್ಮೀ ವ್ರತಾಚರಣೆಯನ್ನು ಮಾಡ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸಿ ಮನೆಯನ್ನೆಲ್ಲ ಶುಭ್ರವಾಗಿಟ್ಕೊಳ್ಳಿ. ಯಾವುದೇ ವಸ್ತು ಚೆಲ್ಲಾಪಿಲ್ಲಿ ಆಗದೆ ಹಾಗೆ ಇರದೇ ಇರೋ ಥರ ನೋಡ್ಕೊಳ್ಳಿ. ಮನೆಯನ್ನು ಶುಭ್ರವಾಗಿ ಇಟ್ಕೊಂಡಷ್ಟು ಅಮ್ಮನವರು ಅನುಗ್ರಹಿಸ್ತಾರೆ ಅಂತಲೇ ಹೇಳಾಗುತ್ತೆ. ಅಡುಗೆ ಕೋಣೆ, ಹೊಸ್ತಿಲು, ಹಾಗೆ ದೇವರ ಕೋಣೆ, ಹಾಗೆಯೇ ಈ ಕುಬೇರ ಸ್ಥಾನ ಅಂದರೆ ಬೀರುವಿನಲ್ಲಿ ಅಮ್ಮನವರು ನಿವಾಸ ಇರುತ್ತೆ ಅಂತಲೇ ಹೇಳಾಗುತ್ತೆ. ನೀವು ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು, ಇನ್ನು ಮುಂದೆ ಆದರೂ ನಿಮ್ಮ ಜೀವನದಲ್ಲಿ ಸುಖವಾಗಿ ನೆಮ್ಮದಿಯುತವಾಗಿರಬೇಕು ಅಂದರೆ ಇಂತಹ ಅದ್ಭುತ ದಿನಗಳಲ್ಲಿ ಅಮ್ಮನವರಿಗೆ ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ, ನಿಮ್ಮ ಒಂದು ಯೋಗ್ಯತೆಗೆ ತಕ್ಕ ಹಾಗೆ ಪೂಜಿಸಿದ್ರು ಕೂಡ ಖಂಡಿತ ಅಮ್ಮನವರು ಅನುಗ್ರಹ ಸಿಗುತ್ತೆ ಸ್ನೇಹಿತರೆ. ಭಕ್ತಿ ಶ್ರದ್ಧೆ ಬಹಳ ಮುಖ್ಯವಾಗುತ್ತೆ. ವ್ರತಾಚರಣೆಗೆ ಸಾಕಷ್ಟು ಹಣ ಖರ್ಚು ಮಾಡಬೇಕಾಗುತ್ತೇನೋ, ಏನೆಲ್ಲ ಬೇಕಾಗುತ್ತೋ, ವಿಧಿವಿಧಾನಗಳು ತುಂಬ ಇದೆಯೇನೋ ಅಂತ ನೀವು ಗೊಂದಲಕ್ಕೀಡಾಗಿದ್ದರೆ ದಯವಿಟ್ಟು ಆ ಗೊಂದಲದಿಂದ ಹೊರ ಬನ್ನಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟರ ಮಟ್ಟಕ್ಕೆ ನೀವು ಅಮ್ಮನವರಿಗೆ ಪೂಜಿಸಿ ಒಂದು ಚಿಕ್ಕದಾದಂಥ ನೈವೇದ್ಯವನ್ನು ಸಮರ್ಪಣೆ ಮಾಡಿದರೂ ಕೂಡ ಸಾಕು ಸ್ನೇಹಿತರ, ಅಮ್ಮನವರ ಅನುಗ್ರಹ ಸಿಗುತ್ತೆ. ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತದಲ್ಲಿ ನೈವೇದ್ಯ ಸಮರ್ಪಣೆ ಮಾಡುವುದು ವಿಶೇಷವಾದಂಥದ್ದು, ದೀಪಾರಾಧನೆ ಮಾಡುವಂಥದ್ದು ವಿಶೇಷವಾದಂಥದ್ದು. ಇವತ್ತು ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ದೀಪಾರಾಧನೆ ಮಾಡಿಕೊಂಡು ಆ ದೀಪಕ್ಕೆ ಈ 2 ವಸ್ತುಗಳನ್ನು ಸೇರಿಸಿ ಸ್ನೇಹಿತರೆ, ಖಂಡಿತವಾಗಿ ಸ್ನೇಹಿತರೆ ಅಮ್ಮನವರ ಅನುಗ್ರಹ ಸಿಗುತ್ತೆ. ಸ್ನೇಹಿತರೆ, ಈ ದಿನ ತಪ್ಪದೆ ನೀವು ಉಪ್ಪನ್ನು ಕೊಂಡ್ಕೊಂಡು ತಗೊಂಡು ಬನ್ನಿ. ಯಾಕಂದರೆ ಈ ಮಾರ್ಗಶಿರ ಮಾಸದ ಗುರುವಾರದ ದಿನ ಉಪ್ಪನ್ನು ಕೊಂಡ್ಕೊಂಡು ತಗೊಂಬಂದರೆ ಅಮ್ಮನವರು ಸಾಕ್ಷಾತ್ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾರೆ ಅಂತಲೇ ಹೇಳಲಾಗುತ್ತೆ. ಮಂಗಳಕರವಾದಂಥ ವಸ್ತು ಅರಿಶಿಣವನ್ನು ಕೊಂಡ್ಕೊಳ್ತಾನೆ, ಕುಂಕುಮವನ್ನು ಕೊಂಡ್ಕೊಳ್ತಾನೆ, ಏಲಕ್ಕಿ, ಲವಂಗ ಈ ಥರ ವಸ್ತುಗಳು ಅಮ್ಮನವರಿಗೆ ಪ್ರಿಯಕರವಾದಂಥ ಯಾವುದೇ ವಸ್ತು ಆದರೂ ಸರಿಯೇ ಕೊಂಡು ತಂದರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಹಾಗೆಯೇ ಅಮ್ಮನವರಿಗೆ ವಿಶೇಷವಾಗಿ ದೀಪಾರಾಧನೆ ಅಂದರೆ ಬಹಳ ಇಷ್ಟವಾಗುತ್ತೆ. ಈ ದಿನ ಅಮ್ಮನವರಿಗೆ ವಿಶೇಷ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ.
ಏನಿಲ್ಲ ಸ್ನೇಹಿತರೆ, ನಿಮಗೆ ತಾವರೆ ಎಲೆ ಸಿಕ್ಕಿದ್ರೆ ತಾವರೆ ಎಲೆಯನ್ನು ತೆಗೆದುಕೊಂಡು ಬಂದು ಒಂದು ದೀಪವನ್ನು, ಒಂದು ಮಣ್ಣಿನ ದೀಪವನ್ನಾಗಲಿ ಅಥವಾ ಹಿತ್ತಾಳೆ ದೀಪವನ್ನಾಗಲಿ ತೆಗೆದುಕೊಂಡು ಜೋಡಿ ಬತ್ತಿಗಳನ್ನು ಹಾಕ್ಕೊಂಡು ತುಪ್ಪವನ್ನು ಹಾಕೊಳ್ಳಿ. ತುಪ್ಪವನ್ನು ಹಾಕೊಂಡ ನಂತರ ಆ ತುಪ್ಪದ ಒಳಗಡೆ 2 ಏಲಕ್ಕಿ, 2 ಲವಂಗವನ್ನು ಹಾಕಿ ದೀಪವನ್ನು ಬೆಳಗಿಸಿ. ಇದುವರೆಗೆ ಇದ್ದಂಥ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾವುದೇ ದೃಷ್ಟಿ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಒಂದು ವ್ಯಾಪಾರ ವಹಿವಾಟುಗಳಲ್ಲಿ ಅನುಕೂಲ ಸ್ಥಿತಿಗೆ ಬರ್ತೀರಾ. ವೃತ್ತಿ ಜೀವನದಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತೀರಾ. ಮನೆಯಲ್ಲಿ ಒಂದು ರೀತಿ ನೆಮ್ಮದಿಯುತವಾದಂಥ ವಾತಾವರಣ ಸಿಗುತ್ತೆ. ಮಾನಸಿಕವಾಗಿ ಸ್ಥಿರವಾಗಿರ್ತೀರಾ. ಯಾವುದೇ ರೀತಿ ಗೊಂದಲಗಳು ನಿಮ್ಮಲ್ಲಿ ಇರೋದಿಲ್ಲ. ಕುಟುಂಬ ವರ್ಗದಲ್ಲಿ ಸಂತೋಷವಾಗಿರ್ತೀರಾ. ಈ ದೀಪಾರಾಧನೆಯಿಂದ, ಈ ಒಂದು ಲವಂಗದಿಂದ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ಹಾಗೆಯೇ ಏನೇ ಒಂದು ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಏಲಕ್ಕಿಯಿಂದ ಲಕ್ಷ್ಮಿಯ ಒಂದು ಅನುಗ್ರಹ ಸಿಗುತ್ತೆ. ಲಕ್ಷ್ಮಿಗೆ ಪ್ರಿಯಕರವಾದಂಥ ಈ ಒಂದು ಏಲಕ್ಕಿಯ ಸುವಾಸನೆಯಿಂದ ಏಲಕ್ಕಿಯನ್ನು ದೀಪದಲ್ಲಿ ಬೆಳಗಿಸೋದ್ರಿಂದ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಅಮ್ಮನವರಿಗೆ ಪಾಯಸ ಅಂದರೆ ಬಹಳ ಪ್ರಿಯಕರವಾದಂಥದ್ದು. ಅಕ್ಕಿ ಪಾಯಸವಾಗಲಿ ಅಥವಾ ಪೊಂಗಲ್ ಆಗಿರಲಿ ಅಥವಾ ಒಬ್ಬಟ್ಟಾಗಿರಲಿ ಅಥವಾ ಈ ಉದ್ದಿನ ವಡೆ ಅಂದರೆ ಅಮ್ಮನವ್ರಿಗೆ ಇಷ್ಟ ಆಗುತ್ತೆ. ಯಾವುದು ನಿಮ್ಮಿಂದ ಸಾಧ್ಯ ಆಗುತ್ತೋ ಆ ಥರದೊಂದು ಪ್ರಸಾದವನ್ನು ನೀವು ಅಮ್ಮನವರಿಗೆ ಸಮರ್ಪಣೆ ಮಾಡಿ. ಈ ದಿನ ಏಕಾದಶಿ ಇರೋದು ವಿಶೇಷವಾದಂಥದ್ದು. ಹಾಗೆಯೇ ಲಕ್ಷ್ಮೀ ವೆಂಕಟೇಶ್ವರರನ್ನ ಆರಾಧನೆ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ನಿಮ್ಮ ಮೇಲೆ ಇತ್ತು ಅಂದರೆ ಖಂಡಿತ ನಿಮಗೆ ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ. ಈ ದಿನ ತಪ್ಪದೆ ತುಳಸಿ ಪೂಜೆಯನ್ನು ಮಾಡಬೇಕು. ಯಾರೆಲ್ಲ ವ್ರತಾಚರಣೆಯನ್ನು ಆಚರಿಸ್ತಾರೋ ಅವರು ತಪ್ಪದೆ ತುಳಸಿ ಪೂಜೆಯನ್ನು ಮಾಡಿ. ತುಳಸಿ ಅನುಗ್ರಹ ಸಿಕ್ತು ಅಂದರೆ ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿರ್ತೀರ, ಮುತ್ತೈದೆ ಭಾಗ್ಯ ಲಭಿಸುತ್ತೆ. ಯಾವುದೇ ಸಮಸ್ಯೆಗಳಿದ್ರು, ಅನಾರೋಗ್ಯ ಸಮಸ್ಯೆ ಆಗಿರಲಿ, ಕುಟುಂಬ ವರ್ಗದಲ್ಲಿರುವಂಥ ಕಲಹಗಳಾಗಿರಲಿ, ಏನೇ ಸಮಸ್ಯೆಗಳಿದ್ರು ನಿವಾರಣೆಯಾಗಿ ಮನೆಯಲ್ಲಿ ಒಂದು ರೀತಿ ಶಾಂತಿ ನೆಮ್ಮದಿ ನೆಲೆಯೂರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ಪೂಜೆ ಕೂಡ ಬಹಳ ಮುಖ್ಯವಾದಂಥದ್ದು. ಈ ದಿನ ತುಳಸಿ ಗಿಡಕ್ಕೆ ಸ್ವಲ್ಪ ಅರಿಶಿಣ ಹಾಗೆ ಗಂಧ ಹಾಗೆ ಕುಂಕುಮ ಹಾಗೆ ಅದರ ಜೊತೆಗೆ ಸುಗಂಧ ದ್ರವ್ಯ ಇದನ್ನು ಒಂದು ಗಾಜಿನ ಲೋಟದಲ್ಲಿ ಹಾಕ್ಬಿಟ್ಟು ಕಲಸಿ ಇದನ್ನು ಕಲಸ್ಬಿಡಿ. ಅರಿಶಿನ ಕುಂಕುಮ ಜಾಸ್ತಿ ಹಾಕ್ಬಾರ್ದು, ಚಿಟಿಕೆ ಚಿಟಿಕೆ ಹಾಕಬೇಕು. ಗಂಧವನ್ನು ಚಿಟಿಕೆ ಚಿಟಿಕೆ ಹಾಕಿ ಅನಂತರವಾಗಿ ಈ ನೀರನ್ನು ನೀವು ತುಳಸಿ ಗಿಡದ ಬುಡಕ್ಕೆ ನೀವು ಹಾಕೋದ್ರಿಂದ ಅಮ್ಮನವರು ನಿಮ್ಮನ್ನು ಅನುಗ್ರಹಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ತುಳಸಿ ಗಿಡಕ್ಕೆ ಸ್ವಲ್ಪ ಹಾಲು ಮತ್ತು ಬೆಲ್ಲದ ನೀರನ್ನು ಕೂಡ, ಬೆಲ್ಲ ಮತ್ತು ಹಾಲಿನಲ್ಲಿ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಇದನ್ನು ಕೂಡ ನೀವು ತುಳಸಿ ಗಿಡದ ಬುಡಕ್ಕೆ ಸ್ವಲ್ಪ ಹಾಕೋದ್ರಿಂದ ಖಂಡಿತವಾಗಿ ಅಮ್ಮನವರು ಸಂತೃಪ್ತರಾಗ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ತುಳಸಿ ಗಿಡದ ಬುಡದಲ್ಲೂ ಕೂಡ ನೀವು ದೀಪಾರಾಧನೆ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ದಿನ ತುಂಬಾ ಒಳ್ಳೆಯ ದಿನ, ಏಕಾದಶಿ, ಅದ್ರ ಜೊತೆಗೆ ಮಾರ್ಗಶಿರ ಕೊನೆಯ ಗುರುವಾರ. ನೀವು ಇದುವರೆಗೂ ವ್ರತಾಚರಣೆ ಮಾಡೋಕ್ಕಾಗದೇ ಇದ್ರೂ ಕೂಡ ಇಷ್ಟು ಸರಳವಾಗಿ ಮಾಡಿಕೊಂಡ್ರು ಕೂಡ ಅಮ್ಮನವರು ನಿಮಗೆ ಅನುಗ್ರಹಿಸ್ತಾರೆ. ಹಾಗೆ ಅಮ್ಮನವರಿಗೆ ತಪ್ಪದೇ ಇವತ್ತು ದೀಪ ಒಂದು ಆರತಿಯನ್ನು ನೀವು ಮಾಡಲೇಬೇಕಾಗುತ್ತೆ. ಕೆಂಪು ಆರತಿಯನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಕೆಂಪು ಆರತಿ ಮಾಡಲಿಲ್ಲ ಅಂದ್ರೂ ಪಚ್ಚೆ ಕರ್ಪೂರದಿಂದ ಆರತಿ ಕೂಡ ಮಾಡ್ಬೋದು. ಯಾಕಂದರೆ ಲಕ್ಷ್ಮೀ ವೆಂಕಟೇಶ್ವರರಿಗೆ ಪಚ್ಚೆ ಕರ್ಪೂರ ಅಂದರೆ ಬಹಳ ಪ್ರಿಯಕರವಾದಂಥದ್ದು. ಲಕ್ಷ್ಮೀ ನಾರಾಯಣರ ಅನುಗ್ರಹ ಕೂಡ ಸಿಗುತ್ತೆ. ಈ ದಿನ ಇಬ್ಬರಿಗೂ ಸೇರಿ ನೀವು ಆರತಿಯನ್ನು ಮಾಡೋದ್ರಿಂದ ತುಂಬಾ ಶುಭಕರವಾಗುತ್ತೆ. ಹಾಗೆಯೇ ಈ ದಿನ ಸಫಲ ಏಕಾದಶಿ ಕೂಡ ಇರೋದ್ರಿಂದ ಸ್ನೇಹಿತರೆ, ವೆಂಕಟೇಶ್ವರರಿಗೆ ನೀವು ತುಳಸಿ ದಳಗಳನ್ನು ಅರ್ಪಿಸೋದನ್ನು ಮರಿಬೇಡಿ. ತುಳಸಿ ಹಾರ ಸಿಕ್ಕರೆ ತುಳಸಿ ಹಾರವನ್ನು ನೀವು ಹಾಕ್ಬೋದು, ಅಥವಾ ತುಳಸಿ ಹಾರ ಸಿಕ್ಕಿಲ್ಲ ಅಂದರೂ ಕೂಡ ನೀವು ತುಳಸಿ ದಳಗಳನ್ನು ನೀವು ಹಾಕ್ಬೋದು. ಹಾಗೆ ಈ ದಿನ ನೀವು ಪೂಜಿಸುವಂಥ ತುಳಸಿ ಗಿಡದಿಂದ ನೀವು ತುಳಸಿ ದಳಗಳನ್ನು ಕೀಳಬೇಡಿ ಸ್ನೇಹಿತರೆ. ನೀವು ಈ ಪೂಜೆಗೆ ಅಂತಲೇ ಸಪ್ರೇಟಾಗಿ ತುಳಸಿ ಗಿಡವನ್ನು ಹಾಕಿದರೆ, ಅಂದರೆ ಪೂಜೆಗೆ ಅದನ್ನು ಕಿತ್ಕೊಳ್ಳೋಕಂತಾನೆ ನೀವು ಸಪ್ರೇಟಾಗಿ ಹಾಕಿರ್ಬೇಕು, ಅದನ್ನು ಪೂಜಿಸಬಾರ್ದು. ಅಂತಹ ಗಿಡದಲ್ಲಿದ್ದರೆ ತುಳಸಿಯನ್ನು ನೀವು ಕಿತ್ಕೊಳ್ಬೋದು. ಈ ದಿನ ನೀವು ಯಾವ ಕಾರಣಕ್ಕೂ ತುಳಸಿ ನೀವು ಪೂಜಿಸುವಂಥ ತುಳಸಿ ಗಿಡ ಏನಿರುತ್ತೆ ನೋಡಿ, ಅದರಿಂದ ನೀವು ಕೀಳಬಾರ್ದು ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ತುಳಸಿ ದಳದಿಂದ ವೆಂಕಟೇಶ್ವರರನ್ನ, ಲಕ್ಷ್ಮೀನಾರಾಯಣರನ್ನ ನೀವು ಪೂಜಿಸೋದ್ರಿಂದ ಕೂಡ ತುಂಬಾ ಒಳಿತಾಗುತ್ತೆ. ನಿಮ್ಮ ಜೀವನದಲ್ಲಿ ಇದ್ದಂಥ ಕಷ್ಟ ನಷ್ಟಗಳು, ನೋವುಗಳೆಲ್ಲ ನಿವಾರಣೆಯಾಗಿ ವೈಕುಂಠ ಪ್ರಾಪ್ತಿ ಆಗುತ್ತೆ, ವೈಕುಂಠ ಪ್ರಾಪ್ತಿ ಯೋಗ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ಲಕ್ಷ್ಮೀ ವೆಂಕಟೇಶ್ವರರನ್ನ ಆರಾಧನೆ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಪಾಯಸನಾದರೂ ಸರಿ ಲಕ್ಷ್ಮೀ ವೆಂಕಟೇಶ್ವರರಿಗೆ ತುಂಬ ಪ್ರಿಯಕರವಾದಂಥದ್ದು. ಇದನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ. ಮಾಡುವಂಥ ಸಿಹಿ ನೈವೇದ್ಯಕ್ಕೆ ಚಿಟಿಕಿ ಪಚ್ಚೆ ಕರ್ಪೂರವನ್ನು ಹಾಕಿ ನೀವು ನೈವೇದ್ಯ ಸಮರ್ಪಣೆ ಮಾಡೋದ್ರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ತುಂಬಾ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸಾಧ್ಯವಾದರೆ ತಂಬಿಟ್ಟಿನ ಆರತಿಯನ್ನು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ನೀವು ಬೇಡಿದಂಥ ವರಗಳನ್ನು ಲಕ್ಷ್ಮೀನಾರಾಯಣರು ಅನುಗ್ರಹಿಸ್ತಾರೆ. ಯಾರೇ ನಿಮ್ಮ ಮನೆಗೆ ಮುತ್ತೈದೆಯರು ಬಂದ್ರೂ ಕೂಡ, ಅಥವಾ ಅಕ್ಕಪಕ್ಕದ ಇರುವಂಥ ಒಂದು 3 ಜನ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಟ್ಟು ಅವರ ಪಾದಕ್ಕೆ ಮುಟ್ಟಿ ನಮಸ್ಕರಿಸ್ಕೊಳ್ಳೋದ್ರಿಂದ, ಮಾಡಿದಂಥ ಸಿಹಿ ನೈವೇದ್ಯ ಏನಾದರೂ ಅವರಿಗೆ ಕೊಟ್ಟು ಕಳಿಸಿ ಅವರನ್ನು ಸಂತೃಪ್ತಗೊಳಿಸೋದ್ರಿಂದನೂ ಕೂಡ ಅಮ್ಮನವರ ಅನುಗ್ರಹ ಮತ್ತು ನಾರಾಯಣರ ಅನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ. ಹಾಗೆ ಪಕ್ಕದಲ್ಲಿ ಯಾರೋ ಚಿಕ್ಕ ಮಕ್ಕಳಿದ್ರು ಕೂಡ ಅವ್ರಿಗೂ ಕೂಡ ಸ್ವಲ್ಪ ನೈವೇದ್ಯವನ್ನು ಕೊಡೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.